ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನೈಟು ನಾನು ಒಂದು ಕಮ್ಯುನಿಟಿ ಪೋಸ್ಟನ್ನು ಹಾಕಿದ್ದೆ. ಅದೇನದ್ರ ಬಗ್ಗೆ ಅಂತ ನಿಮ್ಗೆ ಗೊತ್ತೇ ಇದೆ. ಕೆ ಎಸ್ ಈಗ ಆಲ್ರೆಡಿ ಮುಖ್ಯ ಪರೀಕ್ಷೆದು ವೇಳಾಪಟ್ಟಿಯನ್ನು ಕೆ ಪಿ ಎಸ್ ಸಿ ಅವರು ಪ್ರಕಟ ಮಾಡಿದ್ದಾರೆ. ಈಗ ವೇಳಾಪಟ್ಟಿ ಪ್ರಕಟ ಮಾಡಿದ ಮೇಲೆ ಹಲವಾರು ಜನರಿಗೆ ಗೊಂದಲ ಶುರುವಾಯಿತು ಆ್ಯಂಡ್ ಒಂದು ದೊಡ್ಡ ಚಿಂತೆ ಕೂಡ ಆಯಿತು. ಈಗ ನಾವು ಕೋರ್ಟಲ್ಲಿ ಫೈಲ್ ಮಾಡಿರುವಂಥ ರಿಟ್ದು ವಿಚಾರಣೆ ಡಿಲೇ ಆಗ್ತಾ ಇದೆ, ಯಾಕೆ ಹೀಗೆಲ್ಲ ಆಗ್ತಾ ಇದೆ ಏನು ಅಂತ ನಿನ್ನೆ ನಾನು ಕೂಡ ರಾತ್ರಿ ಈ ಒಂದು ಹೈಕೋರ್ಟಲ್ಲಿ ರಿಟ್ ಫೈಲ್ ಮಾಡಿರುವಂಥ ಅಕ್ಷರ ತಂಡದ ಶ್ರೀಕೃಷ್ಣ ಅವರಿಗೆ ಕರೆ ಮಾಡಿ ಒಂದಿಷ್ಟು ಮಾಹಿತಿಯನ್ನು ಪಡ್ಕೊಂಡಾಗ ಅವ್ರು ಹೇಳಿದ್ದಂಥದ್ದು, ಕಳೆದ ವಾರನೇ ಇದು ವಿಚಾರಣೆಗೆ ಬರಬೇಕಾಗಿತ್ತು. ಕಾರಣ ಎ ಡಬಲ್ ಇ ಕೇಸ್ದು ಹಿಯರಿಂಗ್ ನಡೀತಾ ಇತ್ತು. ಈಗ ಒಂದು service matter K P S C ನಡೀತಾ ಇರುವಾಗ ಅಗೇನ್ ಕೆ ಎಸ್ ಮ್ಯಾಟರ್ನ ಜಡ್ಜಸ್ ಅಕ್ಸೆಪ್ಟ್ ಮಾಡಿಲ್ಲ. ಐದು ಬಾರಿ ಮೆಮೊ ಕೊಟ್ಟಿದ್ದಾರೆ ಒಟ್ಟು. ಹಾಗೆ ಈ ಹಿಂದೆ ಏನಾಗಿತ್ತು ಅಂತಂದರೆ ಬೇಗನೆ ಫೈಲ್ ಮಾಡಬೇಕಾಗಿತ್ತು. ನಾವು ಯಾವಾಗ ಸಿ ಎಮ್ದು ಮಾತನ್ನು ಕೇಳಿ ಫೈಲ್ ಮಾಡೋಣ ಅಂತ ಒಂದು ಎರಡು ಮೂರು ದಿನ ಡಿಲೇ ಮಾಡಿದ್ವಿ, ಅಲ್ಲಿ ತಡ ಆಯಿತು. ಹಾಗೆ ಈಗ ಮತ್ತೆ ಮುಂದೆ ಹಿಯರಿಂಗ್ ಯಾವಾಗ ಬರ್ಬೋದು ಸರ್, ಏನಾಗ್ಬೋದು ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು, ಮಿನಿಮಮ್ ಈಗ ನಮಗೆ ಈಗ ಹಾಲಿಡೇಸ್ ಇದೆ ಇವತ್ತು, ಸ್ಯಾಟರ್ಡೆ ಸಂಡೇ ಎಲ್ಲ ಆಯಿತು. ಇನ್ನು ಇಪ್ಪತ್ತೊಂದನೇ ತಾರೀಕು ಸೋಮವಾರದ ನಂತರ ನಾವು ಮತ್ತೆ ಮೆಮೊ ಕೊಡ್ತೀವಿ. ಆದಷ್ಟು ಬರುವಂಥ ಹಿಯರಿಂಗ್ ಬರುವಂಥ ಸಾಧ್ಯತೆ ಖಚಿತ ಇದೆ. ಬಟ್ ಯಾರು ಕೂಡ ಭರವಸೆ ಕಳ್ಕೊಳ್ಬೇಡಿ ಅಂತ ಹೇಳಿ, ಖಂಡಿತವಾಗಿಯೂ ನಮಗೆ ನಾವು ಮಾಡ್ತಾ ಇರುವಂಥ ಎಫರ್ಟ್ಗೆ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ನಾವು ಯಾವುದೇ ಕಾರಣಕ್ಕೂ ಕೋರ್ಟ್ ವಿಷಯ ವಿಚಾರದಲ್ಲಿ ಇನ್ನೂ ಸೋತಿಲ್ಲ. ನಮ್ಮ ಕೇಸ್ ಇದೆ, ಜೀವಂತ ಇದೆ, ನಾವು ಫೈಟ್ ಮಾಡ್ತಾ ಇದ್ದೀವಿ. ಅವ್ರು ಮೇನ್ಸ್ ಎಕ್ಸಾಮ್ ಮಾಡಲಿ, ಇನ್ನು ನಮ್ಗೆ ಹತ್ತು ದಿನ ಟೈಮ್ ಇದೆ, ನಾವು ಫೈಟ್ ಮಾಡೋದು ಮಾಡೋಣ ಅನ್ನೋ ಒಂದು ಭರವಸೆಯಲ್ಲಿ ನಮ್ಮ ಶ್ರೀಕೃಷ್ಣ ಅವರು ಇದ್ದಾರೆ. ಹಾಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಒಂದು ರೂಮರ್ ಇದೆ, ವದಂತಿ ಹರಿದಾಡ್ತಾ ಇದೆ. ಇದರ ಬಗ್ಗೆ ಈಗ ಆಲ್ರೆಡಿ ಧಾರವಾಡದ ಬಾರ್ ಅಸೋಸಿಯೇಷನ್ ಅಂತ ಅವರೊಂದು ಸಿ ಜೆ ಐಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಈ ಒಂದು ಲೀಗಲ್ ಮೈಂಡ್ ಸಂಜಯ್ ಗೌಡರಾಗಿ ಕೃಷ್ಣ ದೀಕ್ಷಿತ್ ಸರ್ ಇನ್ನಿಬ್ಬರು ನ್ಯಾಯಾಧೀಶರನ್ನ ಟ್ರಾನ್ಸ್ಫರ್ ಮಾಡೋದ್ರ ಬಗ್ಗೆ ಪ್ರಪೋಸಲ್ ಬಂದಿದೆ ಅಂತ. ಮಾಡಿಸಿದ್ರು ಮಾಡ್ಸೋಕೆ ಹೋಗ್ತಾರೆ ಇವರು ಅಂತ ಭ್ರಷ್ಟ ನನ್ನ ಮಕ್ಕಳು ಇದ್ದಾರೆ ಕೆ ಪಿ ಎಸ್ ಸಿ ಅವರು, ಏನು ಹೇಳೋಕ್ಕಾಗಲ್ಲ. ಅವರು ಯಾವ ಮಟ್ಟಕ್ಕಾದರೂ ಇಳಿತಾರೆ ತಮ್ಮ ಕೆಲಸವನ್ನು ಮಾಡ್ಕೊಳ್ಳೋಕ್ಕೆ ಅಂತ ವ್ಯವಸ್ಥೆ ಇದೆ, ಏನು ಮಾಡೋಕ್ಕಾಗಲ್ಲ. ಬಟ್ ಟ್ರಾನ್ಸ್ಫರ್ ಆಗಿಲ್ಲ, ಅದೊಂದು ವದಂತಿ ಇದೆ ಅಂತ ಒಂದು ಮಾಹಿತಿ ಹರಿದಾಡ್ತಾ ಇದೆ. ಆ ಮಾಹಿತಿ ಬಗ್ಗೆ ನಾನು ಸ್ಪಷ್ಟತೆಯನ್ನು ಕೊಟ್ಟಿದ್ದೀನಿ. ಹಾಗೆ ಇದೆಲ್ಲದರ ಜೊತೆಗೆ ಇನ್ನೊಂದು ಮುಖ್ಯವಾದಂಥ ವಿಷಯ ಏನಪ್ಪ ಅಂತಂದರೆ, ಸೀನಿಯರ್ ಒಂದು ವಕೀಲರು ಹಿಯರಿಂಗ್ಗೆ ಅಟೆಂಡ್ ಆಗ್ತಾರೆ. ಫಸ್ಟ್ ಹಿಯರಿಂಗಲ್ಲೇ ಈಗ ನಾವು ಏನಾದರೂ ಕೇಳಬೇಕಾಗಿರೋದೇನು ಕನ್ನಡ ಮಾಧ್ಯಮದ ಕೆ ಎಸ್ ಅಭ್ಯರ್ಥಿಗಳ ಪರವಾಗಿ ಅಂತಂದರೆ, ಸರಿಯಾದಂಥ ಒಂದು ಸಮರ್ಪಕವಾದಂಥ ಎಲ್ಲ ಸಾಕ್ಷಿಗಳನ್ನು ನ್ಯಾಯಾಧೀಶರ ಮುಂದೆ ಪ್ರಸ್ತುತಪಡಿಸಿ ನಾವು ಮಧ್ಯಂತರ ತಡೆಗೆ ಈ ಒಂದು ಮುಖ್ಯ ಪರೀಕ್ಷೆದ ಏನು ಡೇಟ್ ಅನೌನ್ಸ್ ಆಗಿದೆ ಈಗ ಅದಕ್ಕೆ ತಡೆ ಕೊಡಿ ಅಂತ ಕೇಳ್ತೀವಿ ಅಂತ ಈಗ ಅರ್ಜಿದಾರರು ನನಗೆ ತಿಳಿಸಿರುವಂಥ ಮಾಹಿತಿ.
ಒಂದು ವಿಷಯದಲ್ಲಿ ನಾವು ಡಿಲೇ ಮಾಡಿದ್ದು ನಿಜ. ಯಾಕಂತಂದರೆ ಈ ಸಿ ಎಮ್ ಅವ್ರದ್ದು ಮಾತು ಕೇಳ್ತೀವಿ ಅಂತೇಳಿ ನಾವು ಕೇಳ್ಕೊಂಡು ಕುಂತಿದ್ದೆ ಒಂದು ದೊಡ್ಡ ಹಿನ್ನಡೆ ಆಗಿದ್ದು ನಮಗೆ. ಹಾಗೆ ಈಗ ಅಗೇನ್ ಮತ್ತೆ ನಾವು ಕೋರ್ಟ್ ವಿಷಯದಲ್ಲಿ ಫೇಲ್ಯೂರ್ ಆಗೋದು ಬೇಡ, ನಾವು ಹೋರಾಟ ಮಾಡೋಣ. ಹಾಗೆ ಈ ವಿಷಯನ ಸುಪ್ರೀಂ ಕೋರ್ಟಿಗೆ ತೊಗೊಂಡು ಹೋಗಕ್ಕೆ ಬರುತ್ತಾ ಅಂತಂದರೆ ಆಗಲ್ಲ. ಕಾರಣ ಇಲ್ಲಿನ್ನೂ ಪ್ರಕರಣ ಬಾಕಿ ಇರೋದ್ರಿಂದ ಇನ್ನೂ ಹಿಯರಿಂಗ್ ಆಗಿಲ್ಲ. ಒಂದ್ಸಲ ಫೈಲ್ ಮಾಡಿದ ಮೇಲೆ ಅದು ಕಂಪ್ಲೀಟ್ ಆದಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಅಪೀಲ್ ಹೋಗ್ಬೋದು. ಆದ ಕಾರಣ ಆಗಲ್ಲ. ಈಗ ಸದ್ಯಕ್ಕೆ ನಾವು ಹೈಕೋರ್ಟಲ್ಲಿ ಈ ವಿಷಯದ ಬಗ್ಗೆ ಹೋರಾಟ ಮಾಡಬೇಕು. ಬಟ್ ಹಲವಾರು ಜನ ಕೇಳ್ತಾ ಇರ್ತೀರಾ, ಯಾಕೆ ಹಿಂಗೆ ಆಗ್ತಾ ಇದೆ, ಇನ್ನೇನಾದರೂ ಹೋರಾಟ ಹೋರಾಟದ ಹಾದಿಯಲ್ಲಿ ಯಾವುದೇ ರೀತಿಯಾದಂಥ ನಮಗೆ ಜಯ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಈಗ ನ್ಯಾಯಾಲಯದ ಮೊರೆ ಹೋಗಿರೋದು. ಈವೆನ್ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಈ ವಿಷಯದಲ್ಲಿ ಫೈಲ್ ಮಾಡಿರೋದು ಕಾರಣ ಇದೆ. ಹೋರಾಟಕ್ಕೆ ಯಾವುದೇ ಕಾರಣಕ್ಕೂ ಇವರು ಮಣಿಯಲ್ಲ ಅನ್ನೋದು ಗೊತ್ತಾಗಿದೆ. ಈಗ ಏನೇ ಮಾಡಿದ್ರು ಇ ಡಬ್ಲ್ಯೂ ಕೇಸ್ ರೀತಿ ಇದನ್ನು ಕೂಡ ನಾವು ನ್ಯಾಯಾಲಯದಲ್ಲೇ ಫೈಟ್ ಮಾಡಿ ಜಸ್ಟಿಸನ್ನು ಪಡ್ಕೋಬೇಕು. ಬಟ್ ಸ್ವಲ್ಪ ಡಿಲೇ ಆಗುತ್ತೆ. ಡಿಲೇ ಆದ ಮಾತ್ರಕ್ಕೆ ನಮಗೆ ಇಲ್ಲಿ ಆಗಲ್ಲ ಅನ್ನೋದೇನಿಲ್ಲ. ಬಟ್ ಟೈಮ್ ಕೂಡ ಕಮ್ಮಿ ಇದೆ ನಮಗೆ. ಕೆ I T judgment ಆಗಿದ್ಮೇಲೆ ಸಿಕ್ಕಿರೋದೇ ಒನ್ ಮಂತ್. ಆ ಒನ್ ಮಂತಲ್ಲಿ ಸಂಬಂಧಪಟ್ಟ ಎಲ್ಲ ಎವಿಡೆನ್ಸನ್ನು ಎವಿಡೆನ್ಸನ್ನು ಕಲೆಕ್ಟ್ ಮಾಡಿ ನ್ಯಾಯಾಲಯದ ಫೀಸನ್ನು ಹೊಂದಿಸಿ ಈಗ ಫೈಟ್ ಮಾಡ್ತಾ ಇರೋದು ನಿಜಕ್ಕೂ ಅವರ ಎಫರ್ಟನ್ನು ನಾವು ಮೆಚ್ಚಲೇಬೇಕು. ಯಾರನ್ನು ಕೂಡ ಡಿಸ್ಕರೇಜ್ ಮಾಡೋದಕ್ಕೆ ಹೋಗಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಷಯದಲ್ಲಿ ಕಡೆವರೆಗೂ ಕೂಡ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.